ಮನುಷ್ಯ ತನ್ನ ಹುಟ್ಟು ಮತ್ತು ಸಾವಿನ ನಡುವಿನ ಅವಧಿಯಲ್ಲಿ ಮಾಡುವ ಸಮಾಜಮುಖಿ ಕಾರ್ಯವನ್ನೇ ಆತನನ್ನ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುತ್ತದೆ ಎಂದು ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಹಾಗೂ ಜಿಲ್ಲಾ ಪಂಚಾಯತ್ ನಿಕಟಪೂರ್ವ ಸದಸ್ಯರಾದ ಶಿವಾನಂದ ಹೆಗಡೆ ಕಡ್ತೋಕ ಹೇಳಿದರು.
ಕರಾವೇ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ರಾಜು ಮಾಸ್ತಿಹಳ್ಳ ಅವರ ಹುಟ್ಟುಹಬ್ಬದ ಅಂಗವಾಗಿ ಕುಮಟಾ ತಾಲೂಕಿನ ಊರ್ಕೇರಿ ರಾಮನಾಥ ಪ್ರೌಢಶಾಲಾ ಆವರಣದಲ್ಲಿ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶಿವಾನಂದ ಹೆಗಡೆಯವರು, ರಾಜು ಮಾಸ್ತಿಹಳ್ಳ ಅವರು ತಮ್ಮ ಸಮಾಜಮುಖಿ ಕಾರ್ಯಗಳಿಂದಲೇ ಗುರುತಿಸಿಕೊಂಡು ಸಮಾಜಕ್ಕೆ ತನ್ನದೇ ಆದ ಕೊಡುಗೆ ನೀಡುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ಗಿಡ ನೆಡುವ ಮೂಲಕ ಪರಿಸರ ಕಾಳಜಿ ತೋರಿದ್ದಾರೆ. ಸಾಮಾನ್ಯ ಓರ್ವ ಹೋರಾಟಗಾರ ತನ್ನ ಛಲ ಬಿಡದೆ ಹೋರಾಟದಿಂದ ಅಸಾಮಾನ್ಯ ಹೋರಾಟಗಾರನಾಗಿ ಬೆಳೆಯುವಲ್ಲಿ ಜನರ ಪಾತ್ರ ಬಹುಮುಖ್ಯವಾದುದು. ಈ ದಿಶೆಯಲ್ಲಿ ಅವರ ಅಭಿಮಾನಿ ಬಳಗದವರು ಸದಾ ಅವರನ್ನು ಬೆಂಬಲಿಸಿ ಅವರ ಕಾರ್ಯಕ್ಕೆ ಸಹಕಾರಿಯಾಗಿದ್ದಾರೆ. ಅವರ ಈ ಸಮಾಜ ಸೇವೆ ನಿರಂತರವಾಗಿರಲಿ ಎಂದು ಶುಭ ಹಾರೈಸಿದರು.
ಬೇರೆ ಬೇರೆ ರೀತಿಯಿಂದಾಗಿ ಜನ್ಮದಿನವನ್ನು ಆಚರಿಸ್ಕೊಳ್ತಾರೆ. ಆದರೆ ಅತ್ಯಂತ ಮಹತ್ವವಾಗಿ ಹಲವಾರು ವರ್ಷಗಳಿಂದ ರಾಜು ಮಾಸ್ತಿಹಳ್ಳಿ ಅವರು ಬಹಳ ಅರ್ಥಪೂರ್ಣವಾದಂಥ ತಮ್ಮ ಜನ್ಮದಿನವನ್ನು ಆಚರಿಸ್ಕೊಳ್ತಾ ಇರುವಂಥದ್ದು ನಮಗೆಲ್ಲರಿಗೂ ಬಹಳ ಸಂತೋಷ, ಹೆಮ್ಮೆ. ಅದು ಹಿಂದಿನ ವರ್ಷವೂ ಕೂಡ ಗಿಡ ನೆಡುವುದರ ಮೂಲಕ, ಮಳೆ ಬಂದು ಕಡೆಗಳಿಗೆಲ್ಲಿ ಮಳೆ ಬಂದರೆ ಒಳ್ಳೆಯದೇ ಗಿಡ ನೆಡಲಿಕ್ಕೆ. ಇವತ್ತು ಹಲವಾರು ಗಿಡ ನೆಟ್ಟರು, ಅದು ಬದುಕಿದೆ. ಹಲವಾರು ಕಡೆ ವನಮಹೋತ್ಸವ ಮಾಡ್ತಾರೆ. ಈ ವರ್ಷ ನೆಟ್ಟ ಜಾಗದಲ್ಲೇ ಮತ್ತೆ ಮಾಡೋದನ್ನು ನಾವು ನೋಡಿದ್ದೇವೆ. ಆದರೆ ಇಲ್ಲಿ ಅನೇಕ ಗಿಡಗಳು ಇವತ್ತು ಬೆಳೆದು ಬಂದಿದ್ದಾವೆ. ಬಹಳ ಸಂತೋಷ ಆಗ್ತದೆ. ಗಿಡ ನೆಡುವುದರ ಮೂಲಕ ಪರಿಸರದ ಸಂರಕ್ಷಣೆ ಆಗಬೇಕು, ಇದರಿಂದ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು, ಜಗತ್ತಿಗೆ ಅನುಕೂಲ ಆಗಬೇಕು. ಯಾಕೆಂದರೆ ಜಗತ್ತು ನಿಂತಿದ್ದೇ ಉತ್ತಮವಾದಂಥ ವಾತಾವರಣದ ಮೂಲಕ. ವಾತಾವರಣ ಸರಿಯಾಗಿ ಇಲ್ಲದೆ ಇದ್ದರೆ, ವಾತಾವರಣ ಕೆಟ್ಟು ಹೋದರೆ ಈ ಜಗತ್ತಿನಲ್ಲಿ ಯಾರೂ ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಗಿಡ ಮರಗಳು ನಮಗೆ ಆಮ್ಲಜನಕವನ್ನು ಪೂರೈಸಬೇಕಾಗ್ತದೆ, ನಮಗೆ ನೆರಳನ್ನು ನೀಡಬೇಕಾಗ್ತದೆ, ನಮಗೆ ಉತ್ತಮವಾದಂಥ ವಾತಾವರಣವನ್ನು ನಿರ್ಮಿಸಲಿಕ್ಕೆ. ಮನುಷ್ಯರು ಎಷ್ಟೇ ವಾತಾವರಣ ಕೆಡಿಸಿದರೂ ಕೂಡ ಗಿಡ ಮರಗಳು ಅವುಗಳನ್ನು ಸರಿಪಡಿಸ್ತಾ ಕೂತ್ಕೊಳ್ತವೆ. ಹಾಗಾಗಿ ಗಿಡ ಮರಗಳಿಗೆ ಇವತ್ತು ವಿಶೇಷವಾದಂಥ ಒಂದು ಸ್ಥಾನಮಾನ ಈ ಜಗತ್ತಿನಲ್ಲಿ ಇದೆ. ಅಂಥ ಒಂದು ಗಿಡ ಮರಗಳನ್ನು ನೆಡುವುದರ ಮೂಲಕ ಬಹಳ ಅರ್ಥಪೂರ್ಣವಾಗಿ ತಮ್ಮ ಜನ್ಮದಿನವನ್ನು ಆಚರಿಸಿಕೊಳ್ತಾ ಇರುವುದರ ಬಗ್ಗೆ ನಮಗೆಲ್ಲರಿಗೂ ಕೂಡ ತುಂಬ ಹೆಮ್ಮೆ ಆಗ್ತಾ ಇದೆ. ಆದರೆ ಅದರ ಬಗ್ಗೆ ಹೋರಾಟವನ್ನು ಕೈಗೆತ್ತಿಕೊಳ್ಳೋದರ ಮೂಲಕ ರಾಜು ಮಾಸ್ತಿಹಳ್ಳ ಅವರು ಈ ಕುಮಟಾ ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಜನಪ್ರಿಯ ಯುವ ನಾಯಕರಾಗಿ ಕಾಣಿಸ್ಕೊಳ್ತಾ ಇದ್ದಾರೆ ಹೇಳೋದು ನಮಗೆಲ್ಲರಿಗೂ ಕೂಡ ಬಹಳ.
ಈ ಸಂದರ್ಭದಲ್ಲಿ ಬಿಇಒ ಉದಯ್ ನಾಯ್ಕ್, ಪಂಚಾಯತ್ ಅಧ್ಯಕ್ಷೆ ಶಾಂತಿ ಮಡಿವಾಳ್, ಸದಸ್ಯರಾದ ಗಣಪತಿ ಭಟ್, ಮುಖ್ಯ ಶಿಕ್ಷಕರು ಎಸ್ವಿ ಭಟ್, ಎನ್ಆರ್ ಹೆಗಡೆ, ರವಿ ನಾಯ್ಕ್ ಹೆಗಡೆ, ಯತಿರಾಜ್ ನಾಯ್ಕ್, ಸಂತೋಷ್ ನಾಯ್ಕ್, ನಾಗರಾಜ್ ನಾಯ್ಕ್, ಮೂರ್ತಿ ನಾಯ್ಕ್, ಮನೋಜ್ ಮಾರುತಿ ಆನೆಗೊಂದಿ, ಈಶ್ವರ್ ಉಪ್ಪಾರ್ ಇದ್ದರು. Canara Plus News, Kumta.